ಭಾರತ್ ಮಾತಾಕಿ ಭಾರತ್ ಮಾಟಾಕಿ ಬಂಧುಗಳ ಅಲ್ಲಿ ಸಂಖ್ಯೆ ತಗೊಂತ ಇರೋರು ದಯವಿಟ್ಟು ಕೂತ್ಕೊಬೇಕು ನಮ್ಮ ಕಾರ್ಯಕರ್ತರು ದಯವಿಟ್ಟು ಅಲ್ಲಿ ಆ ಸಲ್ಫಿ ತಗೊಂತ ಕೂತಿಸಿ ಕೂತರಿಸಿ ದಯವಿಟ್ಟು ಪ್ಲೀಸ್ ಮಾತೀಯ ಪಕ್ಷದ ಎಲ್ಲಾ ಹಿರಿಯ ಮುಖಂಡ್ರೆ ತಾಯಂದಿರೆ ಮಾಧ್ಯಮದ ಸ್ನೇಹಿತರೆ ಈ ಒಂದು ಅಭಿನಂದನಾ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಸನ್ಮಾನ್ಯ ವಿಜೇಂದ್ರ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಹಿರಿಯ ನಾಯಕರಾದಂಥ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಕೂಡ ವೇದಿಕೆ ನಮ್ಮ ಕೇಂದ್ರದ ಸಚಿವರಾದಂತಹ ಪ್ರಾಮ್ಲಾದ್ ಜೋಶಿ ಅವರು ನಮ್ಮ ಇನ್ಚಾರ್ಜ್ ಆದಂತ ಸುಧಾಕರ್ ರೆಡ್ಡಿ ಅವರು ಹಿರಿಯರಾದಂಥ ಸನ್ಮಾನ್ಯ ಬಿ ವಿ ಸದಾನಂದ ಗೌಡರು ವೇದಿಕೆ ಮೇಲೆ ಇರುವಂತಹ ಸನ್ಮಾನ್ಯ ಶೋಭನ್ ಅವರು ಶೋಭಾ ಕರಂಜಾಜ್ ಅವರು ನಮ್ಮೆಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಆಶ್ವಿನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಲೋಕಸಭಾ సదసరే భేటకె మే ఎల్ గణ్యే కర్ణాటకలో మొన్న నడదంత పార్లిమెంట్ చునవణి కర్ణాటకలో జెడిఎస్పిజెపిసిన ఈ వంద ಕರ್ನಾಟಕದಲ್ಲಿ ಇವತ್ತು ಒಂದು ಅಭೂತಪೂರ್ವವಾದಂತಹ ಜಯವನ್ನು ರಾಜ್ಯದ ಜನ ಕೊಟ್ಟಿದ್ದಾರೆ ಅದಕ್ಕೋಸ್ಕರ ಇವತ್ತು ನಮ್ಮ ಎಲ್ಲ ಲೋಕಸಭಾ ಸದಸ್ಯರಿಗೆ ಬಿಜೆಪಿ ಜೆ ಡಿ ಎಸ್ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುವಂತ ಕೆಲಸವನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ ಪ್ರಮುಖವಾಗಿ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು ನೂರ ಮೂವತ್ತಾರು ಜನ ಶಾಸಕರನ್ನ ಕಾಂಗ್ರೆಸ್ ಪಾರ್ಟಿ ಹೊಂದಿದ್ರೂ ಸಹ ಇವತ್ತು ನಡೆದಂತಹ ಚುನಾವಣೆಯಲ್ಲಿ ಇಡೀ ರಾಜ್ಯದಲ್ಲಿ ನೂರ ನಲವತ್ತ್ಮೂರು ಸ್ಥಾನದಲ್ಲಿ ನಮ್ಮ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎ ಕ್ಷೇತ್ರದಲ್ಲಿ ನೂರ ನಲವತ್ತ್ ಮೂರು ಎಂ ಎಲ್ ಎ ಕ್ಷೇತ್ರದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಬಹುಮತವನ್ನ ಸಾಧಿಸಿದೆ ನೂರ ನಲವತ್ತ ಮೂರು ಕ್ಷೇತ್ರಗಳಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ರೀತಿ ಕಾಂಗ್ರೆಸ್ ಅವ್ರಿಗೆ ನಡುಕ ಶುರುವಾಗಿದೆ ನಾವೇನೋ ಗ್ಯಾರಂಟಿ ಕೊಡ್ತೀವಿ ನಮ್ಮ ಗ್ಯಾರಂಟಿ ಎರಡೆರಡು ಸಾವಿರ ರೂಪಾಯಿ ನಾವು ಕೊಟ್ಟ ತಕ್ಷಣ ಎಲ್ಲ ನಮ್ಗೆ ಓಟ್ ಹಾಕ್ಬಿಡ್ತಾರೆ ನಾವು ಇಪ್ಪತ್ತ ಸ್ಥಾನಗಳನ್ನು ಗೆಲ್ತೀರಿ ಡಬಲ್ ಡಿಜಿಟ್ ಗೆ ಹೋಗ್ತೀರಿ ಬಿಜೆಪಿ ಗೆಲ್ಲೋದೇ ಇಲ್ಲ ಇಲ್ಲಿ ಜೆಡಿಎಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರೋದ್ರಿಂದ ಜೆ ಡಿ ಕೂಡ ಒಂದೇ ಸೀಟು ಕೂಡ ಈ ಕರ್ನಾಟಕದಲ್ಲಿ ಬರಲ್ಲ ಅಂತ ಹೇಳ್ತಾ ಇದ್ರು ಆದ್ರೆ ಕರ್ನಾಟಕದ ಜನ ಬಂದಂತ ಒಂದೇ ವರ್ಷದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂತ ಒಂದೇ ವರ್ಷದಲ್ಲಿ ಕಾಂಗ್ರೆಸ್ ಅನ್ನ ಕಸದ ಬುಟ್ಟಿಗೆ ಎಲ್ಲಿದ್ದಾರೆ ಅಂತ ಹೇಳಿದ್ರೆ ಈ ರಾಜ್ಯದ ಜನತೆಗೆ ನಾವು ಅಭಿನಂದನೆಗಳನ್ನ ಸಾಧಿಸ್ಬೇಕು ಅಭಿನಂದನೆಗಳನ್ನ ಸಾಧಿಸ್ಬೇಕು ನಮ್ಮೆಲ್ಲ ನಾಯಕರು ಹೇಳ್ತಾ ಇದ್ರು ಎಲ್ಲೋದ್ರು ಹಣ ಗ್ಯಾರಂಟಿ ಗ್ಯಾರಂಟಿ ಏನಪ್ಪಾ ಗೆಲ್ತಾರ ಅಂತ ನಾವು ಭಾಷಣಕ್ಕೆ ಹೋದ್ರೆ ಹಣ ಗೆಲ್ತಾರೆ ಅದ್ರ ಗ್ಯಾರಂಟಿ ಹೆಂಗ್ ವರ್ಕ್ಔಟ್ ಆಗೋದು ನಮ್ಗೆ ಅಣ್ಣ ಅಂತ ಎಲ್ಲರೂ ಹೇಳ್ತಾ ಇದ್ರು ಈ ಗ್ಯಾರಂಟಿ ಕತೆ ಗೊತ್ತಾಯ್ತಾ ಜನ ಕಸದ್ ಒಟ್ಟಿಗೆ ಎಸಿದ್ರು ಯಾಕೆ ಗ್ಯಾರಂಟಿ ವೋಗಸ್ ಗ್ಯಾರಂಟಿ ಧೋಕಾ ಗ್ಯಾರಂಟಿ ಸಿದ್ದರಾಮಯ್ಯನವರ ನಾಟಕದ ಗ್ಯಾರಂಟಿ ಇದು ಜನ ಈ ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಟಾಗ ಅದರಲ್ಲಿ ಸಿದ್ದರಾಮಯ್ಯ ಸೈನ್ ಹಾಕಿದ್ರು ಕೆಶ್ ಕುಮಾರ್ ಸೈನ್ ಹಾಕ್ತಿದ್ರು ಕಾಂಗ್ರೆಸ್ ಪಾರ್ಟಿ ಸಿಂಬಲ್ ಇತ್ತು ಕಾಂಗ್ರೆಸ್ ಇತ್ತು ಜನ ಏನ್ ತಿಳ್ಕೊಂಡ್ರು ಇದು ರಾಹುಲ್ ಗಾಂಧಿ ಕೊಡ್ತಾರೆ ಕಾಂಗ್ರೆಸ್ ಪಾರ್ಟಿಯವರು ಕೊಡ್ತಾರೆ ಅಂತ ತಿಳ್ಕೊಂಡಿದ್ರು ಜನಕ್ಕೆ ಗೊತ್ತಿರಲಿಲ್ಲ ಪೆಟ್ರೋಲ್ ಮೇಲೆ ತೆರಿಗೆ ಹಾಕ್ತಾರೆ ವಿದ್ಯುತ್ ಶಕ್ತಿ ತೆರಿಗೆ ಹಾಕ್ತಾರೆ ಹಾಲಿನ ಮೇಲೆ ತೆರಿಗೆ ಹಾಕ್ತಾರೆ ಮನೆ ತೆರಿಗೆ ಆಗುತ್ತೆ ಜನಕ್ಕೆ ಗೊತ್ತಿರಲಿಲ್ಲ ಆಲ್ಕೋಲ್ ಮೇಲೆ ಒಂದು ಕ್ವಾರ್ಟಿಗೆ ಐವತ್ತು ರೂಪಾಯಿ ತೆರಿಗೆ ಹಾಕಿದ್ರು ಈಗ ಜನಕ್ಕೆ ಅರ್ಥ ಆಯ್ತು ಈ ಸಿದ್ದರಾಮಯ್ಯವ್ರ ಬಡ್ಜೆಟ್ ಮಣ್ಣೆ ಮಾಡಿದ್ರಲ್ಲ ನಾವು ವಿಧಾನಸಭೆಯಲ್ಲಿ ನಾವೇನಪ್ಪ ಜೆ ಡಿ ಎಸ್ ಹೇಳಿದ್ರು ಇದು ಇದು ಬೋಗಸ್ ಬಡ್ಜೆಟ್ ಅಂತ ಈಗ ಜನಗಳಿಗೆ ಅರ್ಥ ಆಯಿತು ಇದು ಬೋಗಸ್ ಬಡ್ಜೆಟ್ ಅಂತ ಜನ ಇವತ್ತು ಈ ಸರ್ಕಾರದ ವಿರುದ್ಧವಾಗಿದ್ದಾರೆ ಜನ ಕಾಂಗ್ರೆಸ್ನ ನಂಬುವಂತ ಸ್ಥಿತಿಯಲ್ಲಿ ಇಲ್ಲ ಇವತ್ತು ಮತ್ತೊಮ್ಮೆ ನರೇಂದ್ರ ಮೋದಿ ಈ ದೇಶದ ಪ್ರಧಾನಿಯಾಗಿದ್ದಾರೆ ಮತ್ತೊಮ್ಮೆ ನರೇಂದ್ರ ಮೋದಿ ನಮ್ದು ಎರಡು ಅಜೆಂಡಾ ಇತ್ತು ಒಂದು ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು ಮತ್ತೆ ನಾನೂರು ಸೀಟುಗಳು ದಾಟಬೇಕು ಅಂತ ಆದ್ರೆ ಒಂದು ಈಡೇರಿದೆ ಒಂದು ಈಡೇರಿಲ್ಲ ಆದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಾಗಿರೋದು ನಮಗೆ ಸಂತೋಷ ತಂದಿದೆ ಖುಷಿ ತಂದಿದೆ ದೇಶದಲ್ಲಿ ಒಂದು ಬದಲಾವಣೆಯನ್ನು ತರೋ ಅಂತ ದೃಷ್ಟಿಯಿಂದ ಮತ್ತೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಹೋರಾಟ ಮಾಡೋಣ ಕರ್ನಾಟಕದಲ್ಲಿರುವಂತಹ ಈ ಕಾಂಗ್ರೆಸ್ನ ಭ್ರಷ್ಟ ಕಾಂಗ್ರೆಸ್ನ ಈಗ ಅವರು ಬೆಲೆ ಏರಿಕೆ ಮಾಡಿದಾರಲ್ಲ ಪೆಟ್ರೋಲ್ ಡೀಸೆಲ್ ಇದರಲ್ಲೇ ಅವರಿಗೆ ಮನೆ ಕಳಿಸ್ಬೇಕು ನಾವು ಅವ್ರ ಜಾ ಅವ್ರ ಸರಿ ಇಲ್ಲ ಈಗ ಯಾಕೋ ಕಾಂಗ್ರೆಸ್ಗೆ ಕೇಳ ಬಂದಂಗಿದೆ ಮತ್ತೆ ಬಸ್ ದರ ಏರಿಕೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಈ ವಿಚಾರವನ್ನ ನಾವು ಬಹಳ ಬಲವಾಗಿ ಇವತ್ತು ಪೆಟ್ರೋಲ್ ಡೀಸೆಲ್ ಇದೆಯಲ್ಲ ಇದು ಜನಸಾಮಾನ್ಯರಿಗೆ ಬಹಳ ಎಫೆಕ್ಟ್ ಆಗುವಂಥದ್ದು ಇದೇ ಸಿದ್ದರಾಮಯ್ಯನವರು ಕಳೆದ ಬಾರಿ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಒಂದು ರೂಪಾಯಿ ಜಾಸ್ತಿ ಮಾಡಿದ್ರಿ ಅವಾಗ ಸಿದ್ದರಾಮಯ್ಯ ಹೇಳಿದ್ರು ಅವರಿಗೆ ಮಾನ ಮರ್ಯಾದೆ ಇದೆಯನ್ರಿ ಅಂತ ಹೇಳಿದ್ರು ಒಂದ್ ರೂಪಾಯಿ ಏರಿಕೆ ಮಾಡಿದಕ್ಕೆ ಒಂದೇ ಒಂದು ರೂಪಾಯಿ ನಾವೀಗ ಸಿದ್ದರಾಮಯ್ಯವರು ಕೇಳಬೇಕು ನಿಮಗೆ ಮಾನ ಮರ್ಯಾದೆ ಇದೆಯಾ ಎಷ್ಟು ನಾಲ್ಗೆ ಸಿದ್ದರಾಮಯ್ಯವರೇ ನಿಮಗೆ ಎಷ್ಟು ನಾಲ್ಗೆ ಇಟ್ಕೊಂಡು ಮಾತಾಡ್ತೀರಾ ಅಂತ ನಾವು ಕೇಳಬೇಕು ಜನಕ್ಕೆ ಒಳ್ಳೆ ಅವಕಾಶ ಇದನ್ನ ಬಿಡಬಾರದು ಯಾವುದೇ ಕಾರಣಕ್ಕೂ ಬಿಡಬಾರ್ದು ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಇರ್ಬೋದು ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಚುನಾವಣೆಗಳು ನಮ್ಮ ಮುಂದೆ ಇದೆ ಪಾರ್ಲಿಮೆಂಟ್ ಒಂದಲ್ಲಿ ಬಂದಂತ ರಿಸಲ್ಟೇ ಜಿಲ್ಲಾ ಪಂಚಾಯಿತಿ ಮತ್ತು ಬೆಂಗಳೂರು ಮಹಾನಗರ ಪಾಲಿಕೆ ರಿಸಲ್ಟ್ ಕೂಡ ಅದೇ ರೀತಿ ಬಿಜೆಪಿ ಜೆಡಿಎಸ್ಗೆ ಬೆಂಬಲ ಬರಬೇಕು ಕಾಂಗ್ರೆಸ್ ಅವರು ಬಂದಿದ್ರೆ ಅನೌನ್ಸ್ ಮಾಡಲಿ ಚುನಾವಣೆಯನ್ನ ಇವತ್ತು ಅನೌನ್ಸ್ ಮಾಡಲಿ ಇವತ್ತು ಬಿಜೆಪಿ ಪರವಾದಂತ ಒಲವಿದೆ ಇವತ್ತು ಬಂಧುಗಳೇ ನಾವೆಲ್ಲ ಬಿಜೆಪಿಯ ಹಿರಿಯ ಮುಖಂಡರಿದ್ದೀರಿ ಈ ಸದಾವಕಾಶ ಉಪಯೋಗ ಮಾಡ್ಕೋಬೇಕು ಈಗಾಗಲೇ ರಾಜ್ಯ ಅಧ್ಯಕ್ಷರು ಕರೆ ಕೊಟ್ಟಿದ್ದಾರೆ ಎಲ್ಲ ಕಡೆನೂ ಅವ್ರು ತಿಳ್ಕೊಂಡಿದ್ರು ಕಾಂಗ್ರೆಸ್ ಅವರು ಒಂದಿನ ಪೆಟ್ರೋಲು ಧಿಕ್ಕಾರ ಅಧಿಕಾರ ಅಧಿಕಾರ ಅಂದ್ಬಿಟ್ಟು ಮನೆಗೆ ಹೋಗ್ತಾರೆ ಅಂತ ಒಂದ್ ದಿನಕ್ಕೆ ಧಿಕ್ಕಾರ ಇದು ಮುಗಿಯಲ್ಲ ಇದು ಕಂಟಿನ್ಯೂ ಆಗ್ತೈತೆ ಬೀದಿ ಬೀದಿಗಳಲ್ಲಿ ಈ ಕಾಂಗ್ರೆಸ್ ಅನ್ನ ಮಾನ ಮರ್ಯಾದೆಯನ್ನ ಹರಾಜಾಗಬೇಕು ಬಡ್ಜೆಟ್ ಅಲ್ಲಿ ಬೆಲೆ ಏರಿಕೆಯನ್ನು ಇದನ್ನು ಮಾಡ್ಬೋದಾಯ್ತು ಮಾಡಲಿಲ್ಲ ಅಂದ್ರೆ ಈ ಕಾಂಗ್ರೆಸ್ ಅವರು ಇನ್ನು ಮುಂದೆ ಬೆಲೆ ಏರಿಕೆ ಯುದ್ಧವನ್ನೇ ಪ್ರಾರಂಭ ಮಾಡಿದ್ದಾರೆ ಇನ್ಮೇಲೆ ಒಂದಾದ ಮೇಲೆ ಒಂದು ಬೆಲೆ ಏರಿಕೆಯನ್ನು ಮಾಡ್ತಾರೆ ನಾವು ಇದಕ್ಕೆ ತಯಾರಾಗಿರಬೇಕು ಹೋರಾಟ ನಮ್ಮ ಗುರಿಯಾಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಈ ಕೆಲಸವನ್ನು ಮಾಡೋಣ ಇವತ್ತು ನಮ್ಮ ಕರ್ನಾಟಕದ ಪರವಾಗಿ ನಮ್ಮ ಹತ್ತೊಂಬತ್ತು ಲೋಕಸಭಾ ಸದಸ್ಯರು ಆಯ್ಕೆಯಾಗಿದ್ದಾರೆ ಕೇಂದ್ರದಲ್ಲಿ ರಾಜ್ಯದ ಪರವಾಗಿ ಧ್ವನಿ ಎತ್ತಿ ಕೇಂದ್ರದ ಹಲವಾರು ಯೋಜನೆಗಳನ್ನು ರಾಜ್ಯಕ್ಕೆ ತರುವಂಥ ಪ್ರಯತ್ನಗಳನ್ನ ಮಾಡ್ತಾರೆ ಯಾಕೆಂದ್ರೆ ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ಸಿನ ನಾಯಕರ ಮಕ ನೋಡಿ ಕೇಂದ್ರದಲ್ಲಿ ದುಡ್ಡು ಕೊಡುವಂಥ ಪರಿಸ್ಥಿತಿ ಇಲ್ಲ ಯಾರು ಕೊಡಲ್ಲ ಇವ್ರ ಮಕ ನೋಡಿದ್ರೆ ಸಿದ್ದರಾಮಯ್ಯ ಡಿ ಕೆ ಕುಮಾರ್ ಮಕ ನೋಡಿದ್ರೆ ಯಾರು ದುಡ್ಡೇ ಕೊಡಲ್ಲ ಆದರೆ ನಮ್ಮ ಲೋಕಸಭಾ ಸದಸ್ಯರು ರಾಜ್ಯಕ್ಕೆ ಬರಬೇಕಾದಂಥ ಅನುದಾನಗಳನ್ನು ಈಗಾಗಲೇ ಬಹಳಷ್ಟು ಅನುದಾನ ನಾನು ಮೊನ್ನೆ ಬಜೆಟ್ ಅಲ್ಲೂ ಮಾತಾಡದೆ ಮನಮೋಹನ್ ಸಿಗಿದಾಗ ಸಿಂಗ್ ಇದ್ದಾಗ ಏನು ಹಣ ಬಂದಿತ್ತು ಅದಕ್ಕೆ ನಾಲ್ಕು ಪಟ್ಟು ಹಣವನ್ನು ನರೇಂದ್ರ ಮೋದಿಯವರ ಸರ್ಕಾರ ನಮ್ಗೆ ಕೊಟ್ಟಿದೆ ಹೆಚ್ಚು ಅನುದಾನವನ್ನು ಕೊಟ್ಟಿದೆ ಆದರೆ ಈ ಸರ್ಕಾರ ಲೂಟಿ ಮಾಡ್ತಾ ಇದೆ ಇದನ್ನು ನಾವು ಜನಕ್ಕೆ ತಿಳಿಸುವಂಥ ವ್ಯವಸ್ಥೆ ಆಗಬೇಕು ಮತ್ತೊಮ್ಮೆ ನಾನು ಇವತ್ತು ರಾಜ್ಯದಿಂದ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಲೋಕಸಭಾ ಸದಸ್ಯರು ಅವರಿಗೆ ಎರ್ತಕ್ಕಂಥ ಐದು ವರ್ಷ ಅವಧಿಯಲ್ಲಿ ಕರ್ನಾಟಕದ ಪರವಾಗಿ ಕರ್ನಾ ಕನ್ನಡಿಗರ ಪರವಾಗಿ ಕೆಲಸ ಮಾಡಿ ಅಭಿವೃದ್ಧಿಯನ್ನ ಯಾವ ರೀತಿ ಮೋದಿಯವರು ಅಭಿವೃದ್ಧಿಯನ್ನ ತರ್ತಾ ಇದ್ದಾರೆ ಆ ಅಭಿವೃದ್ಧಿಯನ್ನ ಕರ್ನಾಟಕಕ್ಕೆ ತರಬೇಕು ಅನ್ನೋ ವಿನಂತಿಯನ್ನು ಮಾಡಿ ಮತ್ತೊಮ್ಮೆ ನಮ್ಮೆಲ್ಲ ಲೋಕಸಭಾ ಸದಸ್ಯರು ಆಯ್ಕೆಯಾಗಿರುವಂತಹ ಹತ್ತೊಂಬತ್ತು ಲೋಕಸಭಾ ಸದಸ್ಯರಿಗೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಚಪ್ಪಾಳೆ ತಟ್ಟ ಮುಖಾಂತರ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ ಧನ್ಯವಾದಗಳು ಭಾರತ್ ಮಾತಾಡ್ತಿ ಪ್ರಜಾ ಮಾರ್ಗ ನ್ಯೂಸ್ ಇದು ಜನಸಾಮಾನ್ಯರ ಧ್ವನಿ ನಮಸ್ಕಾರ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಪ್ರಜಾ ಮಾರ್ಗ ನ್ಯೂಸ್ ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ ಫಸ್ಟ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೆ ಫಾಲೋ ಕೂಡ ಮಾಡಬೇಕು